ನಮ್ಮ ಧನುಷ್ ಬ್ಯಾನರ್ ಮಾನಸ ಅರ್ಪಿಸುವಂಥ ಒಂದು ಸಂಸ್ಥೆಯಿಂದ ರಾಜದ್ರೋಹಿ ಅಂತ ಒಂದು ಹೇಳಿ ಒಂದು ಕನ್ನಡ ಚ ಅಪ್ಪಟ ಕನ್ನಡ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ. ಅದರದ ಒಂದು ಪಬ್ಲಿಸಿಟಿನ ನಾವು ಮಂಡ್ಯದಿಂದನೇ ಶುರು ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಮಂಡ್ಯದಿಂದನೇ ಶುರು ಮಾಡ್ತಿದ್ವಿ. ಕಾರಣ ಏನಪ್ಪಾ ಅಂದರೆ, ಒಂದು ಸಣ್ಣ ಹಳ್ಳಿಲಿ ಒಬ್ಬ ಮನುಷ್ಯ ಬಡತನಕ್ಕೂ ಕಷ್ಟ ಇದ್ದಿದ್ದಂಥ ಸಮಯದಲ್ಲಿ ಚಿಕ್ಕ ವಯಸ್ಸಲ್ಲೇ ತಾಯಿನ ಕಳ್ಕೊಂಡು ಆ ತಾಯಿ ಮುಖನೂ ನೋಡ್ದೇನೆ ತುಂಬ ಕಷ್ಟಪಟ್ಟುಕೊಂಡು ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ತಮ್ಮ ಸಂಸಾರನ ನೀಗಿಸ್ಕೊಂಡು ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಇವತ್ತು ಸ್ವಂತ ಉದ್ಯಮನ ಮಾನಸ ಡೆಂಟಲ್ ಎಕ್ವಿಪ್ಮೆಂಟ್ ಅಂತೇಳಿ ಶುರು ಮಾಡಿ ಇವತ್ತು ಚಿತ್ರರಂಗಕ್ಕೂ ಪಾದಾರ್ಪಣೆ ಮಾಡೋಕ್ಕೂ ಮುಂಚೆ ಸುವರ್ಣ ಚಾನಲ್ಗೆ ಒಂದು ನೂರು ಎಪಿಸೋಡ್ಸ್ಗಳನ್ನ ಹುಷೆಚ್ಚರ ಅಂತೇಳಿ ಪ್ರಪ್ರಥಮ ಬಾರಿಗೆ ಆ ಸುವರ್ಣ ಚಾನಲ್ಗೆ ಲಾಂಚ್ ಆಗೋಕ್ಕೆ ಇವರೇ ಕಾರಣ ಆಗಿದ್ದು ಶ್ರೀ ಮಾದೇವಯ್ಯ, ಗುಡಿಗೇನಹಳ್ಳಿ, ಮಂಡ್ಯ ತಾಲೂಕು. ಇವತ್ತು ಇವರ ಒಂದು ನಿರ್ಮಾಣ ಮಾಡಿರುವಂಥ ರಾಜದ್ರೋಹಿನ ಅವರ ಸ್ವಂತ ಜಿಲ್ಲೆ ಸ್ವಂತ ತಾಲೂಕಿಂದಲೇ ನಾವು ಪ್ರಚಾರ ಶುರು ಮಾಡಬೇಕು ಅಂತೇಳಿ ಅನ್ಕೊಂಡಾಗ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದು ನಮ್ಮ ಅಖಿಲ ಕರ್ನಾಟಕ ಅಂಬ್ರಿ ಡಾಕ್ಟರ್ ಅಂಬರೀಷ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದಂತಹ ಅಣ್ಣ ಸೋಮಶೇಖರ್ ಅಣ್ಣ ಅವರಿಗೆ ಯಾವತ್ತಿದ್ರೂ ನಾವು ನಮ್ಮ ಸಂಸ್ಥೆ ಪರವಾಗಿ ಅವರಿಗೆ ಚಿರಋಣಿಯಾಗಿರ್ತೀವಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಲ್ಲ ಬಂಧು ಮಿತ್ರರಾದಂತಹ ಪತ್ರಕರ್ತರಿಗೂ ಸ್ವಾಗತವನ್ನು ಕೋರ್ತೀನಿ.
ನಿರ್ಮಾಪಕರಾದಂಥ ಮಹಾದೇವನವರು ನಮ್ಮ ಮಂಡ್ಯ ತಾಲೂಕು ಗುಡಿಗೇನಹಳ್ಳಿಯವರು, ಮತ್ತೆ ನಿರ್ದೇಶಕರಾದಂಥ ಸಮರ್ಥ್ ರಾಜ್ ಅವರು ನಾಗಮಂಗಲ ತಾಲೂಕಿನವರು, ಮೂಲತಃ ನಾಗಮಂಗಲ ತಾಲೂಕಿನವರು. ಸೊ ಇವರ ಇಬ್ಬರ ಜೋಡಿಯಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ರಾಜದ್ರೋಹಿ ಸಿನಿಮಾ ನಮ್ಮ ಮಂಡ್ಯದ ನಿರ್ದ ನಿರ್ದೇಶಕರಾಗ್ಬೋದು, ನಿರ್ಮಾಪಕರಿಬ್ಬರು ಮಂಡ್ಯದವರೇ ಆಗಿರೋದ್ರಿಂದ ಬಹಳ ಹೆಮ್ಮೆ ಅನಿಸುತ್ತೆ ನಮ್ಮ ಮಂಡ್ಯದಲ್ಲಿ ಒಂದು ಒಂದು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಅದು ತಮ್ಮ ಸಮ್ಮುಖದಲ್ಲಿ ಚಿತ್ರನಟರನ್ನ ಮತ್ತು ಕಲಾವಿದರನ್ನ ಗೌರವಿಸಿ ಬೆಳೆಸಿರ್ತಕ್ಕಂಥ ಮಂಡ್ಯದಲ್ಲಿ ಅದು ತಮ್ಮ ಸಮ್ಮುಖದಲ್ಲಿ ಇಬ್ಬರು ಮಂಡ್ಯದವರೇ ಬಂದು ಈ ಕಾರ್ಯಕ್ರಮನ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ನಮ್ಮ ಡಿ ಟಿ ಪಿ ಸೂರಿ ಒಳ್ಳೆ ಕಲಾವಿದರು, ನೋಡ್ಲಿಕ್ಕೆ ಕಾಣ್ತಾರೆ ಸೀರಿಯಲ್ನಲ್ಲಿ ಮತ್ತೆ ಸಿನಿಮಾದಲ್ಲೆಲ್ಲ ಬಹಳಷ್ಟು ಕೆಲ ಒಂದು ವರ್ಗದಿಂದ ಬಂದು ತುಂಬಾ ತಮ್ಮ ಶ್ರಮವನ್ನು ಹಾಕಿ ಇವತ್ತು ಒಳ್ಳೆ ಹೆಸರನ್ನು ಮಾಡ್ತಾ ಇದ್ದಾರೆ. ದೊಡ್ಡ ಸಾಹಸಕ್ಕೆ ಕೈ ಹಾಕಿ ಈ ಒಂದು ಹಳ್ಳಿಯಿಂದ ಹಳ್ಳಿಯಿಂದ ಹೋಗಿ ಬೆಂಗಳೂರಿಗೆ ಹೋಗಿ ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿ ಧನುಷ್ ಕಂಬೈನ್ಸ್ ಬ್ಯಾನರ್ನ ತಮ್ಮ ಅವರ ಪುತ್ರನ ಹೆಸರಿನಲ್ಲಿ ತೆಗೆದಿದ್ದಾರೆ. ಸೊ ಇವರಿಗೆ ನಾನು ಶುಭ ಹಾರೈಸ್ತೇನೆ. ಅಂಬರೀಷ್ ಅಣ್ಣವರ ಆಶೀರ್ವಾದ ಇವರಿಗೂ ಕೂಡ ಈ ಸಿನಿಮಾ ಮೇಲೆ ಇರಲಿ. ಯಾಕೆಂದ್ರೆ ಹಲವಾರು ವರ್ಷಗಳಿಂದ ಇವರು ಕೂಡ ಅಂಬರೀಷ್ ಅವರ ಅಭಿಮಾನಿಯಾಗಿ ಕೆಲಸ ಮಾಡಿದ್ರು. ಈಗ ಇವರಿಗೆ ಈ ಒಂದು ಅವಕಾಶ ಸಿಕ್ಕಿ ಒಂದು ಇವರ ಬ್ಯಾನರ್ ಅಡಿಯಲ್ಲಿ ರಾಜದ್ರೋಹಿ ಈ ಸಿನಿಮಾದ ವಿಶೇಷ ಏನಂದ್ರೆ, ಬಹಳ ಹಿಂದೆ ಕಾಣಿಸ್ತಾ ಇದ್ರು ಅನಂತ್ನಾಗ್ ಲಕ್ಷ್ಮಿ ಅವರು ಸಿನಿಮಾದಲ್ಲಿ. ಈ ಸಿನಿಮಾದಲ್ಲಿ ಮತ್ತೆ ಅವರು ತೆರೆಯಲ್ಲಿ ಕಾಣಿಸ್ತಾ ಇದ್ದಾರೆ. ಬಹಳ ಅಪರೂಪದ ಜೋಡಿ ಕನ್ನಡ ಚಲನಚಿತ್ರದಲ್ಲಿ ಅನಂತ್ನಾಗ್ ಲಕ್ಷ್ಮಿ ಅವ್ರದ್ದು. ಆ ಜೋಡಿ ಈ ಚಿತ್ರದಲ್ಲಿ ಮತ್ತೊಮ್ಮೆ ತೆರೆಯಲ್ಲಿ ಕಾಣ್ತಾ ಇದೆ. ಮತ್ತೆ ಈ ಚಿತ್ರದ ಇನ್ನೊಂದು ವಿಶೇಷ ಅಂದ್ರೆ ಎಲ್ಲ ಕಲಾವಿದರನ್ನ ಒಟ್ಟುಗೂಡಿಸಿದ್ದಾರೆ. ಜೊತೆಗೆ ನಮ್ಮ ಶರಣ್ ಅವರು ಮತ್ತೆ ಅವ್ರ ಜೊತೆ ಹಲವಾರು ಹಿರಿಯ ಕಲಾವಿದರು ಇದ್ದಾರೆ. ಮತ್ತೆ ಕಿರಿಯ ಕಲಾವಿದರಿಗೂ ಕೂಡ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಒಂದು ಸ್ವಾಗತಾರ್ಹವಾದಂಥ ವಿಚಾರ. ಮತ್ತೆ ಆ ಈಗಾಗ್ಲೇ ಆ ಬಹಳಷ್ಟು ಹೇಳ್ದಾಗೆ, ನಮ್ಮ ನಿರ್ದೇಶಕರು ಹೇಳ್ದಾಗೆ, ಇದು ಒಂದು ಮಯೂರ ಮೂಲ ನಾಮಾಂಕಿತ ಮಯೂರ ಆ, ಒಂದು ಮೂಲ ನಾಮಾಂಕಿತ ಚಲನಚಿತ್ರ ರಾಜದ್ರೋಹಿಯಂತೆ ಮಾತ್ರ ಅವರು ನಾಮಕರಣ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಬಹಳಷ್ಟು ವಿಶೇಷ ಸಂದೇಶನೂ ಕೂಡ ಸಮಾಜಕ್ಕಿದೆ. ಈ ಸಿನಿಮಾವನ್ನ ಜಿಲ್ಲೆಯ ಜನರು ಮತ್ತೆ ನಾಡಿನ ಜನರು ಹರಸಿ ಹಾರೈಸ್ಲಿ ಅಂತೇಳಿ ಶುಭ ಹಾರೈಸ್ತಾ, ನಾನು ಬಹಳ ಪ್ರೀತಿಯಿಂದ ಇವತ್ತು ಆ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದೇ ಮುಂದೆ ಬರುವ ಏಪ್ರಿಲ್ ಹತ್ತನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಸೊ ಇದನ್ನ ನಾವು ಕೂಡ ನಮ್ಮ ಪ್ರೀತಿಯಿಂದ ನಮ್ಮ ಮಂಡ್ಯದಲ್ಲಿ ನಮ್ಮ ಕೆಲಸ ಏನ್ ಮಾಡ್ಬೇಕು, ಖಂಡಿತ ನಾವೆಲ್ಲರೂ ಒಟ್ಟಾಗಿ ಮಾಡೋಣ.
ರಾಜದ್ರೋಹಿ ಕನ್ನಡ ಚಲನಚಿತ್ರದ ಬಿಡುಗಡೆ ದಿನಾಂಕದ ಪೋಸ್ಟರ್ ಅನ್ನು ಅಖಿಲ Karnataka rebel star doctor Ambareesh ಅಭಿಮಾನಿಗಳ ಸಂಘದಧ್ಯಕ್ಷ ಬೇಲೂರು ಸೋಮಶೇಖರ್ ಇದೇ ಸಂದರ್ಭದಲ್ಲಿ ಬಿಡುಗಡೆ ಮಾಡಿ ಚಿತ್ರತಂಡಕ್ಕೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಚಲನಚಿತ್ರ ನಿರ್ದೇಶಕ ಸಮರ್ಥ್ ರಾಜ್ಯ, ನಿರ್ಮಾಪಕ ಮಹದೇವಯ್ಯ, ಕಲಾವಿದ ಡಿಟಿಪಿ ಸೂರಿ, ಧನುಷ್ ಉಪಸ್ಥಿತರಿದ್ದರು.